ಹಾಯ್, ಈಗ ತಾನೇ ಫೈರ್ ಫ್ಲೈಸ್ ನಮ್ಮ ಹೆಮ್ಮೆಯ ಕನ್ನಡ ಚಿತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ನಿವಿ ಮಾಡಿರೋವಂಥ ಒಂದು ಪ್ರೊಡಕ್ಷನ್ ಅದ್ಭುತವಾಗಿದೆ, ಆಸ್ಟಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ಈ ಥರ ಕಂಟೆಂಟು ನಾವು ಇಂಟರ್ನ್ಯಾಷನಲ್ ಮೂವೀಸಲ್ಲಿ ನೋಡ್ತಾ ಇದ್ವಿ, ಕನ್ನಡದಲ್ಲಿ ಬರೋಕ್ಕೆ ಶುರು ಆಗಿದೆ ಅಂತಂದರೆ ನಮ್ಮ ನಿಜವಾಗ್ಲೂ ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ, ಕನ್ನಡ ಆಡಿಯನ್ಸ್ಗೆ ಇದೊಂಥರ ಹೆಮ್ಮೆಯಾದಂಥ ವಿಷಯ. ಶಿವಣ್ಣನ ಗೆಸ್ಟ್ ಅಪಿಯರೆನ್ಸು ನಿಜವಾಗ್ಲೂ one of the icing on the cake. ಇಡೀ ಮೂವಿ, ಚಿತ್ರತಂಡ, ಕತೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಚರಣ್ ರಾಜ್ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಹೀರೋ ಅವರು cum director Vamshi bro, like amazing amazing job. ಈ ಸಿನಿಮಾನ ದಯವಿಟ್ಟು ನೋಡಿ, ಚಿತ್ರಮಂದಿರಗಳಿಗೆ ಬಂದು ನೋಡಿ. Because ಈ ಥರ ಕಂಟೆಂಟ್ಗಳು ಗೆಲ್ಲಬೇಕು ಕನ್ನಡದಲ್ಲಿ. ಈ ಥರ ಕಂಟೆಂಟ್ ಗೆದ್ದರೆ ಇನ್ನೂ ಸಾಕಷ್ಟು ಅಟೆಂಪ್ಟ್ಗಳು ಮಾಡ್ತಾರೆ. ಸೊ ಹೋಲ್ ಹಾರ್ಟೆಡ್ಲಿ ಹೇಳ್ತಾ ಇದ್ದೀನಿ, ಅದ್ಭುತವಾದಂಥ ಸಿನಿಮಾ, ಥರೋಲಿ ಎಂಜಾಯ್ ಮಾಡಿದ್ವಿ. ಶಿವಣ್ಣ ಪಕ್ಕದಲ್ಲಿ ಕೂತ್ಕೊಂಡು ನೋಡಿದಾಗ ಅದ್ರದ್ದು ಎಕ್ಸ್ಪೀರಿಯನ್ಸೇ ಬೇರೆ. ಸೊ ಈ ಸಿನಿಮಾಗೆ ಆಲ್ the best, ನಿವಿಗೆ all the best, God bless. ಇನ್ನೂ ಸಾಕಷ್ಟು ಸಿನಿಮಾಗಳ ಕಾಂಟ್ರಿಬ್ಯೂಷನ್ ನಿಮ್ಮ ಕಡೆಯಿಂದ ಬರಲಿ ಕನ್ನಡಕ್ಕೆ ಅಂತ ಹೇಳ್ತೀನಿ. All the best to Fireflies, God bless. Hi, ಈಗ ತಾನೇ ಫೈರ್ ಫ್ಲೈಸ್ ನಮ್ಮ ಹೆಮ್ಮೆಯ ಕನ್ನಡ ಚಿತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ನಿವಿ ಮಾಡಿರೋವಂಥ ಒಂದು ಪ್ರೊಡಕ್ಷನ್ ಅದ್ಭುತವಾಗಿದೆ, ಆಸ್ಟಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ಈ ಥರ ಕಂಟೆಂಟು ನಾವು ಇಂಟರ್ನ್ಯಾಷನಲ್ ಮೂವೀಸಲ್ಲಿ ನೋಡ್ತಾ ಇದ್ವಿ, ಕನ್ನಡದಲ್ಲಿ ಬರೋಕ್ಕೆ ಶುರು ಆಗಿದೆ ಅಂತಂದರೆ ನಮ್ಮ ನಿಜವಾಗ್ಲೂ ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ, ಕನ್ನಡ ಆಡಿಯನ್ಸ್ಗೆ ಇದೊಂಥರ ಹೆಮ್ಮೆಯಾದಂಥ ವಿಷಯ. ಶಿವಣ್ಣನ ಗೆಸ್ಟ್ ಅಪಿಯರೆನ್ಸು ನಿಜವಾಗ್ಲೂ one of the icing on the cake. ಇಡೀ ಮೂವಿ, ಚಿತ್ರತಂಡ, ಕತೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಚರಣ್ ರಾಜ್ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಹೀರೋ ಅವರು cum director Vamshi bro, like amazing amazing job. ಈ ಸಿನಿಮಾನ ದಯವಿಟ್ಟು ನೋಡಿ, ಚಿತ್ರಮಂದಿರಗಳಿಗೆ ಬಂದು ನೋಡಿ. Because ಈ ಥರ ಕಂಟೆಂಟ್ಗಳು ಗೆಲ್ಲಬೇಕು ಕನ್ನಡದಲ್ಲಿ. ಈ ಥರ ಕಂಟೆಂಟ್ ಗೆದ್ದರೆ ಇನ್ನೂ ಸಾಕಷ್ಟು ಅಟೆಂಪ್ಟ್ಗಳು ಮಾಡ್ತಾರೆ. ಸೊ ಹೋಲ್ ಹಾರ್ಟೆಡ್ಲಿ ಹೇಳ್ತಾ ಇದ್ದೀನಿ, ಅದ್ಭುತವಾದಂಥ ಸಿನಿಮಾ, ಥರೋಲಿ ಎಂಜಾಯ್ ಮಾಡಿದ್ವಿ. ಶಿವಣ್ಣ ಪಕ್ಕದಲ್ಲಿ ಕೂತ್ಕೊಂಡು ನೋಡಿದಾಗ ಅದ್ರದ್ದು ಎಕ್ಸ್ಪೀರಿಯನ್ಸೇ ಬೇರೆ. ಸೊ ಈ ಸಿನಿಮಾಗೆ ಆಲ್ the best, ನಿವಿಗೆ all the best, God bless. ಇನ್ನೂ ಸಾಕಷ್ಟು ಸಿನಿಮಾಗಳ ಕಾಂಟ್ರಿಬ್ಯೂಷನ್ ನಿಮ್ಮ ಕಡೆಯಿಂದ ಬರಲಿ ಕನ್ನಡಕ್ಕೆ ಅಂತ ಹೇಳ್ತೀನಿ. All the best to Fireflies, God bless. Hi, ಈಗ ತಾನೇ ಫೈರ್ ಫ್ಲೈಸ್ ನಮ್ಮ ಹೆಮ್ಮೆಯ ಕನ್ನಡ ಚಿತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ನಿವಿ ಮಾಡಿರೋವಂಥ ಒಂದು ಪ್ರೊಡಕ್ಷನ್ ಅದ್ಭುತವಾಗಿದೆ, ಆಸ್ಟಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ಈ ಥರ ಕಂಟೆಂಟು ನಾವು ಇಂಟರ್ನ್ಯಾಷನಲ್ ಮೂವೀಸಲ್ಲಿ ನೋಡ್ತಾ ಇದ್ವಿ, ಕನ್ನಡದಲ್ಲಿ ಬರೋಕ್ಕೆ ಶುರು ಆಗಿದೆ ಅಂತಂದರೆ ನಮ್ಮ ನಿಜವಾಗ್ಲೂ ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ, ಕನ್ನಡ ಆಡಿಯನ್ಸ್ಗೆ ಇದೊಂಥರ ಹೆಮ್ಮೆಯಾದಂಥ ವಿಷಯ. ಶಿವಣ್ಣನ ಗೆಸ್ಟ್ ಅಪಿಯರೆನ್ಸು ನಿಜವಾಗ್ಲೂ one of the icing on the cake. ಇಡೀ ಮೂವಿ, ಚಿತ್ರತಂಡ, ಕತೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಚರಣ್ ರಾಜ್ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಹೀರೋ ಅವರು cum director Vamshi bro, like amazing amazing job. ಈ ಸಿನಿಮಾನ ದಯವಿಟ್ಟು ನೋಡಿ, ಚಿತ್ರಮಂದಿರಗಳಿಗೆ ಬಂದು ನೋಡಿ. Because ಈ ಥರ ಕಂಟೆಂಟ್ಗಳು ಗೆಲ್ಲಬೇಕು ಕನ್ನಡದಲ್ಲಿ. ಈ ಥರ ಕಂಟೆಂಟ್ ಗೆದ್ದರೆ ಇನ್ನೂ ಸಾಕಷ್ಟು ಅಟೆಂಪ್ಟ್ಗಳು ಮಾಡ್ತಾರೆ. ಸೊ ಹೋಲ್ ಹಾರ್ಟೆಡ್ಲಿ ಹೇಳ್ತಾ ಇದ್ದೀನಿ, ಅದ್ಭುತವಾದಂಥ ಸಿನಿಮಾ, ಥರೋಲಿ ಎಂಜಾಯ್ ಮಾಡಿದ್ವಿ. ಶಿವಣ್ಣ ಪಕ್ಕದಲ್ಲಿ ಕೂತ್ಕೊಂಡು ನೋಡಿದಾಗ ಅದ್ರದ್ದು ಎಕ್ಸ್ಪೀರಿಯನ್ಸೇ ಬೇರೆ. ಸೊ ಈ ಸಿನಿಮಾಗೆ ಆಲ್ the best, ನಿವಿಗೆ all the best, God bless. ಇನ್ನೂ ಸಾಕಷ್ಟು ಸಿನಿಮಾಗಳ ಕಾಂಟ್ರಿಬ್ಯೂಷನ್ ನಿಮ್ಮ ಕಡೆಯಿಂದ ಬರಲಿ ಕನ್ನಡಕ್ಕೆ ಅಂತ ಹೇಳ್ತೀನಿ. All the best to Fireflies, God bless. Hi, ಈಗ ತಾನೇ ಫೈರ್ ಫ್ಲೈಸ್ ನಮ್ಮ ಹೆಮ್ಮೆಯ ಕನ್ನಡ ಚಿತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ನಿವಿ ಮಾಡಿರೋವಂಥ ಒಂದು ಪ್ರೊಡಕ್ಷನ್ ಅದ್ಭುತವಾಗಿದೆ. ಆಸ್ಟಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, because ಈ ಥರ ಕಂಟೆಂಟು ನಾವು ಇಂಟರ್ನ್ಯಾಷನಲ್ ಮೂವೀಸಲ್ಲಿ ನೋಡ್ತಾ ಇದ್ವಿ, ಕನ್ನಡದಲ್ಲಿ ಬರೋಕ್ಕೆ ಶುರು ಆಗಿದೆ ಅಂತಂದರೆ ನಮ್ಮ ನಿಜವಾಗ್ಲೂ ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ, ಕನ್ನಡ ಆಡಿಯನ್ಸ್ಗೆ ಇದೊಂಥರ ಹೆಮ್ಮೆಯಾದಂಥ ವಿಷಯ. ಶಿವಣ್ಣನ ಗೆಸ್ಟ್ ಅಪಿಯರೆನ್ಸು ನಿಜವಾಗ್ಲೂ one of the icing on the cake. ಇಡೀ ಮೂವಿ, ಚಿತ್ರತಂಡ, ಕತೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಚರಣ್ ರಾಜ್ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಹೀರೋ ಅವರು cum director Vamshi bro, like amazing amazing job. ಈ ಸಿನಿಮಾನ ದಯವಿಟ್ಟು ನೋಡಿ, ಚಿತ್ರಮಂದಿರಗಳಿಗೆ ಬಂದು ನೋಡಿ, because ಈ ಥರ ಕಂಟೆಂಟ್ಗಳು ಗೆಲ್ಲಬೇಕು ಕನ್ನಡದಲ್ಲಿ. ಈ ಥರ ಕಂಟೆಂಟ್ ಗೆದ್ರೆ ಇನ್ನೂ ಸಾಕಷ್ಟು ಅಟೆಂಪ್ಟ್ಗಳು ಮಾಡ್ತಾರೆ. ಸೊ ಹೋಲ್ ಹಾರ್ಟೆಡ್ಲಿ ಹೇಳ್ತಾ ಇದ್ದೀನಿ, ಅದ್ಭುತವಾದಂಥ ಸಿನಿಮಾ, ಥರೋಲಿ ಎಂಜಾಯ್ ಮಾಡಿದ್ವಿ. ಶಿವಣ್ಣ ಪಕ್ಕದಲ್ಲಿ ಕುತ್ಕೊಂಡು ನೋಡಿದಾಗ ಅದ್ರದ್ದು ಎಕ್ಸ್ಪೀರಿಯನ್ಸೇ ಬೇರೆ. ಸೊ ಈ ಸಿನಿಮಾಗೆ ಆಲ್ the best, ನಿವಿಗೆ all the best, God bless. ಇನ್ನೂ ಸಾಕಷ್ಟು ಸಿನಿಮಾಗಳ ಕಾಂಟ್ರಿಬ್ಯೂಷನ್ ನಿಮ್ಮ ಕಡೆಯಿಂದ ಬರಲಿ ಕನ್ನಡಕ್ಕೆ ಅಂತ ಹೇಳ್ತೀನಿ. All the best to Fireflies, God bless.